ಸಂಜೀವಿನಿ. ಸಸ್ಯ ಸಂಜೀವಿನಿ.
Mahadev Shivappa Jodathi ಅಂತ, ಊರು ಸವಸುದ್ದಿ, ತಾಲೂಕು ರಾಯಬಾಗು, ಜಿಲ್ಲಾ Belagavi sir.
ಹಾಂ, Okay sir.
Okay.
Sir, ನಿಮಗೆ ಈ ಕೃಷಿ ಎಷ್ಟು ವರ್ಷಗಳ ಅನುಭವ ಇದೆ ಸರ್?
ನಮಗೊಂದು ಇಪ್ಪತ್ತು ವರ್ಷದಿಂದ ನಾವು ಸೇತಿಗೆ ಮಾಡೋದಿದೆ ಸರ್.
ಓಕೆ,
ಇಪ್ಪತ್ತು ವರ್ಷ ಅನುಭವ ನಮಗೆ.
ರೈಟ್.
ಹ್ಞೂ
ಸರ್, ಇಪ್ಪತ್ತು ವರ್ಷದಿಂದ ನಿಮ್ಮ ಅನುಭವ ಇದೆ.
ಹ್ಞೂ
ಈಗ ಈ ಅಂದರೆ ಇಪ್ಪತ್ತು ವರ್ಷದಲ್ಲಿ ಏನು ರಾಸಾಯನಿಕ ಕೃಷಿ ಮಾಡ್ತಾ ಇದ್ದೀರಾ?
ರಾಸಾಯನಿಕ ಮಾಡ್ತಾಯಿದ್ದೀವಿ ಸರ್.
ಹಾಂ ಹಾಂ ಹಾಂ.
ಫಸ್ಟ್ದಿಂದ ರಾಸಾಯನಿಕನೇ ಅದನ್ನೇ ಮಾಡ್ತಾಯಿದ್ದೀವಿ.
ಈಗ ಸಾವಯವ ಕೃಷಿ ಮಾಡ್ಲಿಕ್ಕೆ ಎಷ್ಟು ಏನಾಯ್ತು?
ಈಗ ಜಸ್ಟ್ ಒಂದು ಕಡಿಮೆ ಮಾಡಿದ್ದು, ರಾಸಾಯನಿಕ ಕಡಿಮೆ ಮಾಡಿದ್ವಿ. ಯಾವಾಗ ರಿಸಲ್ಟ್ ಬರಲಿಲ್ಲ ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀವಿ.
ಹಾಂ,
ಎರಡು ವರ್ಷ ಆಯಿತು.
ಓಕೆ.
ಮುಂದೆ ನಿಮ್ಮ ಕಾರ್ಯಕ್ರಮ ನೋಡಿದ ನಂತರಂತೂ ಕಂಪ್ಲೀಟ್ ಬಂದ್ ಮಾಡಿದ್ದೀವಿ ಸರ್. ಅದನ್ನು ಬಂದ್ ಮಾಡಿದ್ದೀವಿ.
ರಾಸಾಯನಿಕ ಬಂದ್ ಮಾಡಿದೆ. ಓಕೆ.
ಹ್ಞೂ
ನಮ್ಮ ಕಾರ್ಯಕ್ರಮ ನೋಡಿದ್ಮೇಲೆ ನೀವು ಡಾಕ್ಟರ್ ಸಾಯಲ್ ಅಪ್ಲೈ ಮಾಡಿ ಅಪ್ಲೈ ಮಾಡೋಕ್ಕೆ ಶುರು ಮಾಡಿ ಎಷ್ಟು ತಿಂಗಳಾಯಿತು?
ಅಪ್ಲೈ ಮಾಡೋಕ್ಕೆ ಶುರು ಮಾಡಿ ಒಂದು ಏಳರಿಂದ ಎಂಟು ತಿಂಗಳು ಆಯ್ತಲ್ಲ ಸರ್.
ಅಂದರೆ ಈಗ ಈಗ ಟೋಟ್ಲು ಹಾಂ
ಟೋಟಲು ಏಳರಿಂದ ಎಂಟು ತಿಂಗಳಾಯಿತು.
ಏಳರಿಂದ ಎಂಟು ತಿಂಗಳು ಅಂತಂದ್ರೆ ಆಲ್ರೆಡಿ ಒಂದು ಕಬ್ಬು ಬೆಳೆ ತೆಗೆದಿದ್ದೀರಿ.
ತೆಗೆದಿದ್ದೀವಿ ಸರ್, ತೆಗೆದಿದ್ವಿ.
ಕಬ್ಬು ಬೆಳೆ ತೆಗೆದಿದ್ದೀರಿ.
ಕಬ್ಬಿಗೆ ಸ್ಟಾರ್ಟಿಂಗ್ದಿಂದ ಮಾಡಿದಿರ್ಕಿಲ್ಲ, ಆಮೇಲೆ ಮೂರುವರೆ ತಿಂಗಳ ನಂತರ ಮಾಡಿದ್ವಿ ಸರ್ ಅದು.
ಹಾಂ, ಮೂರುವರೆ ತಿಂಗಳ ನಂತರ ಮಾಡಿದ್ರಿ.
ಹಾಂ, ನಂತರ ಮಾಡಿದ್ವಿ.
ಸೊ ಆ ಕಬ್ಬಲ್ಲಿ ಏನು ಫಲಿತಾಂಶ ಬಂತು ನಿಮಗೆ?
ಹಾಂ, ಆ ಕಬ್ಬಲ್ಲಿ ನೋಡಿದರೆ ಕಬ್ಬಿನ ಮರಿಗಬ್ಬೆಲ್ಲ ಏನು ಬಂದಿದ್ದು ಸರ್, ಎಲ್ಲ ಗಣಿಕೆ ಉದ್ದ, ಮೊಟ್ಟೆ ಭಾಳ ಆಗಿತ್ತು.
ಹಾಂ ಹಾಂ
ಮುಂದೆ ಎಲ್ಲ ಕಬ್ಬ ಕಟಾವು ಮಾಡಿ ಹೋದ ನಂತರ ನಾವು ಒಂದು ದೀಡ್ ಎಕರೆ ಪ್ಲಾಟ್ದಾಗ ಅರ್ಧ ಆ ಕಡೆ ಬೇರೆ ನಮ್ಮ ತಿಪ್ಪಿ ಗೊಬ್ಬರ ಮಾಡಿದ್ವಿ, ಈ ಕಡೆದ್ದ ಇದನ್ನು ಮಾಡಿದ್ವಿ.
ಹಾಂ ಹಾಂ
ಇದರಲ್ಲಿ ಎಲ್ಲ ಮರಿಗಬ್ಬೆಲ್ಲ ಜಾಸ್ತಿ ದಮ್ಮ, ಮುಂದೆ ಗಣಿಕೆ ಉದ್ದ ಬಂದುಬಿಟ್ಟಿತ್ತು ಸರ್.
ಹಾಂ.
ಹ್ಞೂ ಟನ್ನೇಜು ಒಂದು ಎಕರೆಗೆ ನಿಮ್ಮದೇನು ಡಾಕ್ಟರ್ ಸಾಯಿಲ್ ಬೆಳೆಸಿದ್ದಲ್ಲ ಸರ್, ಏಳುವರಿಂದ ಎಂಟು ತಿಂಗಳಲ್ಲಿ ಅರವತ್ತರಿಂದ ಅರವತ್ತೆರಡು ಟನ್ ಆಯ್ತು ಸರ್ ಅದು.
ಓಕೆ, ಟನ್ ಎಷ್ಟು ಬಂತು ಈ ಸಾರಿ? ಹಾಂ, ಅರವತ್ತೆರಡು ಟನ್ ಆಯಿತು.
ಹಾಂ, ಅದು ಹಾಂ ಅಲ್ಲಿದೆ ಉತ್ತಮವಾದ ಫಲಿತಾಂಶ ಸರ್.
ಅಲ್ಲಿಗೆ ಅಲ್ಲಿಗೆ ಉತ್ತಮವಾದ ಫಲಿತಾಂಶ ಅಂತೀರಾ?
ಅದೇ ಗೊತ್ತಾಯ್ತು ನಮಗೂ. ಇನ್ನು ಮುಂದೆ ಎಲ್ಲದಕ್ಕೂ ಮಾಡ್ಬೇಕಂತ ವಿಚಾರ ಬಂತು ಸರ್.
ಓಕೆ, ಸರಿ. ಹಾಂ, ಮಾಡಿದಿರಿ. ಈಗ ಎಷ್ಟು ಎಕರೆಗೆ ಮಾಡಿದಿರಿ ಟೋಟ್ಲು?
ಮಾಡಿದ್ದೀವಿ ಈಗಾಗಲೇ. ಈಗ ಟೋಟಲ್ ನಲ್ವತ್ತು ಎಕರೆಗೆಲ್ಲ ಮಾಡಿಬಿಟ್ಟಿದ್ದೀವಿ ಸರ್.
ನಲ್ವತ್ತು ಎಕರೆಗೆ.
ನಲ್ವತ್ತು ಎಕರೆಗೆ
ಬಾಳೆ ಹಿಂದೆ ಮಾಡಿದ್ರಲ್ಲ, ಬಾಳೆನೂ ಚೆನ್ನಾಗಿ ಬಂದಿದೆಯಾ?
ಬಾಳೆನೂ ಭಾಳ ಚೆನ್ನಾಗಿ ಬಂದಿದೆ ಸರ್.
ಹೌದಾ?
ಹಾಂ
ಓಕೆ. ಸೊ ಈಗ ನಲವತ್ತು ಎಕರೆಗೂ ನೀವು ಮಾಡಿದಿರಿ.
ಹಾಂ
ಒಟ್ಟಾರೆ ಇಪ್ಪತ್ತು ವರ್ಷಗಳ ರಾಸಾಯನಿಕ ಅನುಭವ ಮತ್ತು ಇವತ್ತಿನ ಒಂದು ಸಾವಯವ ಕೃಷಿ, ಈ ಎರಡನ್ನೂ ನೀವು ನೋಡಿದಾಗ
ರಾಸಾಯನಿಕ ರಾಸಾಯನಿಕದಲ್ಲಿ ನೋಡಿದ್ವಿ, ಮುಂದೆ ಸಾವಯವ ಮಾಡಿದವ್ರ ಪ್ಲಾಟು ನೋಡಿದ್ದೀವಿ ಸರ್. ನಾನು ನನ್ನ ಜೀವನದಾಗ ನೋಡ್ಲಾರ್ದಂಥ ಬೆಳೆ ಈಗ ಕಾಣ್ತಾ ಇದ್ದೀವಿ ಸರ್.
ಹಾಂ
ನಾವು ಈಗ ಕಾಣ್ತಾ ಇದ್ದೀವಿ ಡಾಕ್ಟರ್ ಸಾಯಿಲ್ ಬಿಟ್ಟದ ನಂತರ.
ಈಗ ಕಾಣ್ತಾ ಇದೆ ಅಂದರೆ ಡಾಕ್ಟರ್ ಸಾಯಿಲ್ ಬಳಸಿರೋದು. ಸೊ ನೀವು ಏನೆಲ್ಲ ವ್ಯತ್ಯಾಸಗಳನ್ನ ಈಗ ಈ ಕಬ್ಬಲ್ಲಿ ಹೇಳ್ಬಲ್ರಿ ಇದರಲ್ಲಿ?
ಇದರಲ್ಲಿ ಅಂದರೆ ಈಗ ಮರಿ ಇದಕ್ಕೆ ಕರೆಕ್ಟ್ ಎರಡು ತಿಂಗಳು ಏಳು ದಿವಸ ಆಯ್ತು ಸರ್.
ಈಗ ಎಷ್ಟು ತಿಂಗಳಾಗಿದೆ ಇದಕ್ಕೆ? ಎರಡು ತಿಂಗಳು ಏಳು ದಿವಸ ಆಗಿದೆ.
ಏಳು ದಿವಸ ಆಗಿದೆ.
ಸೊ ಎರಡು ತಿಂಗಳು ಏಳು ದಿವಸದಲ್ಲಿ ಏನೆಲ್ಲ ವ್ಯತ್ಯಾಸಗಳನ್ನ ನೀವು ಹೇಳಬಲ್ರಿ?
ಹಾಂ, ಏನೆಲ್ಲ ವ್ಯತ್ಯಾಸ ಅಂದ್ರೆ ಸರ್, ಇದಕ್ಕೆ ಬರೀ ನಾವು ಒಂದು ದೀಡ್ ತಾಸು ನೀರು ಕೊಟ್ಟಿದ್ದೇವೆ.
ಹ್ಞೂ,
ಈಗ ನೀರು ಕೊಡೋದೇನೆ ದೀಡ್ ತಾಸು,
ಎರಡು ತಿಂಗಳು ಐದು ದಿವಸಕ್ಕೆ ಬರೀ ದೇಡ್ ತಾಸು ಕೊಟ್ಟಿರಿ.
ಬರೀ ದೀಡ್ ತಾಸು. ಫಸ್ಟ್ ಕಬ್ಬ ಕಡದ ಹದಿನೈದು ದಿವಸ ನಂತರ ಒಂದು ದೀಡ್ ತಾಸು ಹಸಿ ಮಾಡಿ ಡಾಕ್ಟರ್ ಸಾಯಿಲ್ ಬಿಟ್ಬಿಟ್ಟಿದೀವಿ.
ಹಾಂ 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 ಹಾಂ
ಆಮೇಲೆ ಹೊಟ್ಟೆ ನೀರಿಲ್ಲ ಇದಕ್ಕೆ. ಹೊಟ್ಟೆ ನೀರು ಇಲ್ಲದಿದ್ರು ನೀರು ಹಾಸಿದ ಥರ ನೀರು ಹಾಸಿದಕ್ಕಿಂತನೂ ಚೆನ್ನಾಗೈತೆ ನಮ್ಮದು ಈಗ ನೋಡ್ಲಿ ನೋಡ್ಲಿಕ್ಕೆ.
ಚೆನ್ನಾಗಿದೆ. ಹಾಂ ಹಾಂ
ಮುಂದೆ ಪ್ರತಿಯೊಂದು ಮರಿ ಏನು ಬರ್ತಾ ಇದೆ ಎಲ್ಲ ಹೆಲ್ದಿಯಾಗಿ ಬರ್ತಾ ಇದೆ, ದಷ್ಟಪುಟ್ಟಾಗಿದೆ.
ಹಾಂ ಅಂದರೆ ಅದು ಏನು ಹಾಂ
ಹಾಂ, ಈ ಮರಿ ನೋಡಿ ಸರ್, ಈ ಮರಿ ನೋಡಿ ಎಲ್ಲ ಚೆನ್ನಾಗಿ ಬಂದಿದೆ.
ಹ್ಞೂ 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 ಹಾಂ ಹಾಂ ಸೊ ಅದೇ ರಾಸಾಯನಿಕದಲ್ಲಿ
ಯಾವುದೂ ಇದರಲ್ಲಿ ಫೇಲ್ ಆಗೋ ಮರಿನೇ ಇಲ್ಲ. ರಾಸಾಯನಿಕದಲ್ಲಿ ಎಲ್ಲ ಹೇಳ್ತಿತ್ತು ದಟ್ಟಾಗಿ ಎದ್ದು ಆಮೇಲೆ ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ತನಕ ಎಲ್ಲ ಸಾಯ್ಕೋತ ಹೋಗಿಬಿಡ್ತಿತ್ತು.
ಹಾಂ ಹಾಂ
ಆಮೇಲೆ ಕಟಾವು ಮಾಡುವ ಮುಂದೆ ಕಬ್ಬಿನ ಸಂಖ್ಯೆ ಕಮ್ಮಿ ಆಗಿಬಿಡ್ತಿತ್ತು ಸರ್. ಹ್ಞೂ ಕಡಿಮೆ ಆಗ್ತಿತ್ತು.
ಓಹೋ, ಹೆಲ್ತಿ ಕಬ್ಬು ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಾಂ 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 ಇವು
ಈಗ ಏನಾಗಿದೆ, ಎಷ್ಟಿದೆ ಅಷ್ಟೆಲ್ಲ ಕರೆಕ್ಟಾಗಿ ಬರುವಂಥ ಪೊಸಿಷನ್ ಇದೆ ಸರ್, ಪೊಸಿಷನ್ ಇದೆ.
ಪೊಸಿಷನ್ ಇದೆ. ಹಾಂ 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 ಅಂದರೆ ಇದು ಏನು ಈ ದಪ್ಪ ಇದೆಯಲ್ಲ ಕಬ್ಬು, ಈ ಗರ್ತ್, ಇದು ಎರಡು ತಿಂಗಳಲ್ಲಿ ಇದನ್ನ ಏನು ಹೇಳ್ತೀರಿ, ಒಳ್ಳೆ ಗರ್ತ್ ಅಂತೀರಾ?
ಹಾಂ ಸರ್, ಹಾಂ ಹಾಂ ಭಾಳ ಭಾಳ ಆಗಿರುತ್ತೆ ಸರ್ ಇದು. ಎರಡು ವರ್ಷ ನಮ್ಮ ಈ ದಿವಸದಾಗ ಎರಡು ತಿಂಗಳ ಕಬ್ಬುಗಳು ನಮ್ಮ ಹಿಂಗೆ ಗಣಿಕೆನೂ ಕಾಣ್ತಿರ್ಕಿಲ್ಲ, ಮುಂದೆ ಇಷ್ಟು ಎತ್ತರ ಬರ್ತಿರ್ಕಿಲ್ಲ, ಮತ್ತು ಎಲೆ ಎಲ್ಲ ಇಷ್ಟು ಸ್ಮೂತು.
ಹಾಂ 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 ಸ್ಮೂತು.
ಹಾಂ, ಮುಂದೆ ಅಗದಿ ಹೆಲ್ದಿಯಾಗಿ ಇರ್ತದೆ.
ಹಾಂ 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 ಹಾಂ.
ಆಯ್ತು ಸರ್,
ಸೊ ಎರಡು ತಿಂಗಳಲ್ಲಿ ಬಹಳ ಒಳ್ಳೆ ಉತ್ತಮವಾದ ಬದಲಾವಣೆ ಬಂದಿದೆ ಬಂದಿದೆ.
ಬದಲಾವಣೆ ಬಂದಿದೆ ಸರ್. ಹಾಂ, ಭೂಮಿಯಲ್ಲಿ ಭೂಮಿ ಮೃದುವಾಗಿದೆ ಸರ್, ಭಾಳ ಮೃದುವಾಗಿದೆ.
ನೀವು ಭೂಮಿಯಲ್ಲಿ ಏನು ಬದಲಾವಣೆ ನೋಡಿದ್ರಿ? ಓಕೆ. ಹಾಂ
ಮುಂದೆ ರೌಂದಿ ಮಲ್ಚಿಂಗ್ ಎಲ್ಲಿ ಹೆಚ್ಚಿನ ಪ್ರಮಾಣ ಇದೆ ಅಲ್ಲೆಲ್ಲ ಎರೆಹುಳ ಕಾಣ್ತಾ ಇದೆ.
ಹಾಂ ಹಾಂ ಹಾಂ
ಮತ್ತು ಸಾಕಷ್ಟು ಮಿದುವಾಗಿದೆ ಸರ್, ಎಲ್ಲ ಮಿದುವಾಗಿದೆ.
ಸಾಕಷ್ಟು ಮೆದುವಾಗಿದೆ. ಸೊ ರಾಸಾಯನಿಕ ಕೃಷಿಯಲ್ಲಿ ಮೆದುವಾಗಿರ್ತಾ ಇದೆ, ಹಾರ್ಡ್ ಇರ್ತಾ ಇದೆ.
ಮಿದು ಆಯ್ತಿಲ್ಲ, ಭಾಳ ಹಾರ್ಡ್ ಇರ್ತದೆ ಸರ್. ಹ್ಞೂ, ಹಾರ್ಡ್ ಇರ್ತಾ ಇತ್ತು. ಹ್ಞೂ,
ಓಕೆ ಓಕೆ. ಸೊ ಒಟ್ಟಾರೆ ನಿಮ್ಮ ಈ ಒಂದು ನಲವತ್ತು ಎಕರೆಗೆ ನೀವೇನು ಮಾಡಿ ಇವತ್ತು ಸಾವಯವ ಕೃಷಿ ಮಾಡ್ತಾ ಇದ್ದೀರಿ,
ಹಾಂ ಸರ್. ಹ್ಞೂ,
ಇದ್ರ ಪ್ರಕಾರ ನಿಮಗೆ ರಾಸಾಯನಿಕ ಕೃಷಿಗಿಂತ ಸುಲಭ ಅನಿಸ್ತಾ ಇದೆಯೋ ಕಷ್ಟ ಅನಿಸ್ತಾ ಇದೆಯಾ?
ಹಾಂ ಸರ್. ಭಾಳ ಅಂದರೆ ಭಾಳ ಸುಲಭ ಸರ್, ಭಾಳ ಸುಲಭ ಸರ್.
ಹೆಂಗಂತೀರಿ?
ನೀವು ಯಾವಾಗ ನಿಮ್ಮದ ನೇರ ಪ್ರಸಾರ ನಾನು ನೋಡಿದ್ದೀನಲ್ಲ, ಅವಾಗಿಂದನೂ ನಮಗೆ ಭಾಳ ಅಂದ್ರೆ ಕೃಷಿ ಮಾಡೋದು ಭಾಳ ಈಸಿಯಾಗಿ ಹೋಗಿದೆ ಸರ್.
ಹಾಂ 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 ಹಾಂ
ಅಗದಿ ಟೆನ್ಷನ್ ಫ್ರೀ. ಯಾವುದೋ ಒಂದು ಒತ್ತ ರೋಗದಾಗಲಿ, ಒಂದು ನೀರಿನ ತೊಂದರೆ ಆಗಲಿ, ಏನಾದರೂ ಒಂದು ನಿಮ್ಮ ಸಲಹೆ ತೊಗೊಂಡ್ರೆ ಆಯಿತು, ಸಡನ್ ಆಗಿ ನಮ್ಮದು ತಲೆಯಾಗಿನ ಟೆನ್ಷನ್ ಇಳಿದು ಬಿಡ್ತದೆ ಸರ್.
ಹ್ಞೂ ಹಾಂ <laughs> ಸಂತೋಷ. ಆಮೇಲೆ ಈಗ ಲೇಬರ್ ಮೇಂಟೆನೆನ್ಸ್ ಎಲ್ಲ ಹೆಂಗಿದೆ?
ಏನು ತೊಂದರೆ ಇಲ್ಲ ಸರ್. ಯಾವ ಲೇಬರಿಂದ ಅವಶ್ಯವಾಗಿ ಬೇಕಂತ ಏನೂ ಏನೂ ಇಲ್ಲ.
ಹಾಂ
ಯಾವುದು ಎಮರ್ಜೆನ್ಸಿ ಏನೋ ಇವತ್ತು ನೀರ ಮ್ಯಾನೇಜ್ ಮಾಡ್ಬೇಕಂದ್ರೆ ಲೇಬರ್ ಬೇಕು ಸರ್, ಅದು ಇಲ್ಲ.
ಹಾಂ ಹಾಂ
ಕಸ ಇಂದ ಕೇಳ್ಬೇಕು ಎಮರ್ಜೆನ್ಸಿ ಅಂದ್ರೆ ಅದು ಏನು ಅವಶ್ಯಕತೆ ಇಲ್ಲ.
ಹಾಂ
ಯಾವುದು ಟೆನ್ಷನ್. ಮತ್ತು ಇವತ್ತು ಯೂರಿಯಾ ಗೊಬ್ಬರ ರಾಸಾಯನಿಕ ಗೊಬ್ಬರ ತಂದು ಒಗಿಬೇಕಂದ್ರೆ ಅದಕ್ಕೂ ಲೇಬರ್ ಬೇಕು, ಅದ್ರದ್ದು ತೊಂದರೆ ಇಲ್ಲ.
ಹಾಂ ಹಾಂ.
ಯಾವುದು ತೊಂದರೆ ಇಲ್ಲ ಸರ್. ಇದು ಆರಾಮಾಗಿ
ಒಟ್ಟಾರೆ ನಿಮಗೆ ಲೇಬರ್ ತೊಂದರೆ ಕಡಿಮೆ ಆಯಿತು, ನೀರು ತೊಂದರೆ ಕಡಿಮೆ ಆಯಿತು, ಕಸದ ತೊಂದರೆ ಕಡಿಮೆ ಆಯಿತು, ಮತ್ತೆ
ಕಡಿಮೆ ಕಡಿಮೆ ಆಯ್ತು ಸರ್. ಟೆನ್ಷನ್ ಮುಖ್ಯವಾಗಿ ಟೆನ್ಷನ್ ಭಾಳ ಮಾಡ್ಕೋತಿದ್ವಿ ಸರ್ ನಾವು. ಅದಕ್ಕೆ ರೋಗ ಬತ್ತು, ಇದಕ್ಕೆ ರೋಗ ಬತ್ತು, ಆ ಔಷಧ ತಗೊಂಬ, ದುಡ್ಡು ಖರ್ಚು ಮಾಡೋದು, ಇಷ್ಟ್ರಾಗೆ ಕಂಡಾಪಟ್ಟಿ ಖರ್ಚು ಮಾಡ್ತಿದ್ವಿ ಸರ್ ನಾವು.
ಹಾಂ ಹಾಂ <laughs>
ಈ ಸ
ಆಮೇಲೆ ಖರ್ಚು
ಖರ್ಚು ಭಾಳ ಕಡಿಮೆ ಸರ್, ಭಾಳ ಕಡಿಮೆ ಅಂದ್ರೆ ನೀವು ಬೇರೆ ಏನೇನು ಖರ್ಚು ಅನ್ನೋದು ಒಂದು ರೂಪಾಯಿದು ಯಾವುದೂ ಇಲ್ಲ.
ಭಾಳ ಕಡಿಮೆನಾ? ಹಾಂ. ಸೊ ಇಷ್ಟ ಇಷ್ಟೆಲ್ಲ ಕಡಿಮೆ ಆಗಿ ಉತ್ಪನ್ನ ಕಡಿಮೆ ಆಗ್ಬೋದಾ ಹೆಚ್ಚಾಗ್ಬೋದಾ ಈ ಸಾರಿ?
ಈಗ ಭಾಳ ಹೆಚ್ಚಾಗ್ತದೆ ಸರ್, ಭಾಳ ಹೆಚ್ಚಾಗ್ತದೆ, ಭಾಳ ಹೆಚ್ಚಾಗ್ತದೆ.
ಭಾಳ ಹೆಚ್ಚಾಗುತ್ತಾ? ಹೌದಾ?
ನಾವು ಮೊದಲು ತೆಗಿತಿದ್ವಿ ನಲವತ್ತು ಐವತ್ತು ಟನ್ ತೆಗಿತಿದ್ವಿ, ಭಾಳ ಹೈಯೆಸ್ಟ್ ಬೆಳೆದ್ರೆ ಅರವತ್ತು ಟನ್ ತೆಗಿತಿದ್ವಿ ನಾವು ಹತ್ತು ತಿಂಗಳಿಗೆ.
ಹಾಂ ಹಾಂ.
ಈ ಸಲ ಈ ಪೊಸಿಷನ್ ನೋಡಿದ್ರೆ ನಾವು ಎಂಬತ್ತರಿಂದ ನೂರು ಟನ್ನಿಗೆ ಹೋಗ್ಬೋದು ಸರ್.
ಓ, ಆ ಥರ ನಿಮ್ಗೆ ಈಗಲೇ ಗೊತ್ತಾಗ್ತಾ ಇದೆ.
ಅದು ಈಗಲೇ ಗೊತ್ತಾಗ್ತದೆ.
ಹಾಂ
ಎಂಬತ್ತರಿಂದ ನೂರು ಟನ್ ಬೀಳುವಂಥ ಪೊಸಿಷನ್ ಕಾಣ್ತಾ ಇದೆ ಸರ್.
ಹ್ಞೂ ಹ್ಞೂ ಸೊ ಸೊ ಇಂಥ ಒಂದು ಅನುಭವದಲ್ಲಿ, ನಿಮ್ಮ ಅನುಭವದಲ್ಲಿ ಸಾವಯವ ಕೃಷಿಯನ್ನು ಡಾಕ್ಟರ್ ಸಾಯಲ್ ಬಳಕೆ ಮಾಡಿ ಮಾಡಿರೋಂಥ ವಿಚಾರದಲ್ಲಿ ರೈತರಿಗೆ ನೀವು ಏನು ಹೇಳಬಲ್ರಿ?
ಹಾಂ ಸರ್. ಹಾಂ ಹ್ಞೂ ರೈತರಿಗೆ ಇವತ್ತಿನಿಂದ ಇವತ್ತು ರಾಸಾಯನಿಕ ಪೂರ ಸಂಪೂರ್ಣ ಬಂದ್ ಮಾಡ್ಬೇಕು ಸರ್.
ಹಾಂ ಹಾಂ
ಬಂದ್ ಮಾಡಿ ನಿಮ್ಮ ಮಾರ್ಗದರ್ಶನದಲ್ಲಿ ಮಾಡಿದ್ರೆ ಈ ಜಗತ್ತನ್ನೇ ಉದ್ಧಾರ ಆಗ್ತದೆ ಅಂತ ನನಗೆ ಅನಿಸ್ತಾ ಇದೆ ಸರ್.
ಹಾಂ ಹಾಂ Thank you sir ಭಾಳ.
ಭಾಳ ತಿಳ್ಕೊಬೇಕಾದಂಥ ವಿಚಾರ.
ಹಾಂ ಹಾಂ ಸೊ ಅಂದರೆ ಹಾಂ ಹಾಂ ಹೇಳಿ.
ಯಾಕಂದರೆ ಇದನ್ನು ನೋಡಿದರೆ ಗೊತ್ತಾಗ್ತದೆ ಸರ್, ಎಷ್ಟು ಟೆನ್ಷನ್ ಒಟ್ಟ ಏನೂ ಇಲ್ದ, ಏನೂ ಟೆನ್ಷನ್ ಇಲ್ದ ಒಮ್ಮೆ ಅದನ್ನು ಹಾಕಿ ಬಿಟ್ಟಿದ್ರೆ, ಡಾಕ್ಟರ್ ಸಾಯಿಲ್ ಹಾಕಿ ಬಿಟ್ಟಿದ್ರೆ.
ಹಾಂ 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 ಎಷ್ಟು ಎಷ್ಟು ಹಾಕಿದ್ರಿ?
ಇದಕ್ಕೂ ಒಂದು ಎಕರೆಗೆ ಐವತ್ತು ಲೀಟ್ರ್ ಹಾಕಿದ್ದೇನೆ ಸರ್.
ಹತ್ತು ಕ್ಯಾನು, ಐದೈದು ಲೀಟರ್ದು ಹತ್ತು ಕ್ಯಾನು.
ಹತ್ತು ಕ್ಯಾನು ಹತ್ತು ಕ್ಯಾನ್ ಹಾಕಿದ್ದೇನೆ ಸರ್, ಸಫಿಷಿಯಂಟ್.
ಹಾಂ ಹಾಂ
ಕೆಲವೊಂದು ಪ್ಲಾಟ್ ಐದು ಕ್ಯಾನ್ ಹಾಕಿದ್ದೇನೆ ಸರ್, ಇಪ್ಪತ್ತೈದು ಲೀಟ್ರ್.
ಹಾಂ
ಇಷ್ಟು ಈ ಪೊಸಿಷನ್ ನೋಡಕ್ಕೆ ಸಾಧ್ಯ ಇಲ್ಲ ಸರ್, ಅಲ್ಲಿ ಸ್ವಲ್ಪ ಕಡಿಮೆ ಇದೆ.
ಹಾಂ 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 ಅಂದರೆ ಹತ್ತು ಕ್ಯಾನ್ ಬೇಕು ಅಂತೀರಿ?
ಹತ್ತು ಕ್ಯಾನ್ ಹಾಕಿದ್ರೆ ಸಫಿಷಿಯಂಟ್ ಬೇಕು.
ಬೇಕು.
ಹಾಂ,
ಓಕೆ ಓಕೆ. ಸೊ ನಿಮ್ಮ ಅನುಭವದಲ್ಲಿ ಸಂತೋಷ ಇದೆ ನಿಮಗೆ ಇದ್ರ ಬಗ್ಗೆ?
ಸಂತೋಷ ಇದೆ, ಭಾಳ ಸಂತೋಷ ಆಗಿದೆ ಸರ್. ಮೊದಲು ಏನೇನೋ ಒಂದು ಟೆನ್ಷನ್ ಇರ್ತದೆ ಸರ್, ಈಗ ಆ ಟೆನ್ಷನ್ ಎಲ್ಲ ಫ್ರೀ ಆಗಿಬಿಟ್ಟಿದೆ ಪ್ರತಿಯೊಂದಕ್ಕೂ ಎಲ್ಲ.
ಹಾಂ ಹಾಂ ಹಾಂ
ನಾವು ಇದ್ದು ನೋಡಿರ್ಕಿಲ್ಲ ಸರ್, ನಿಮ್ಮದು ಯಾವಾಗ ನೀವು ಅದನ್ನ ನಮಗೆ ತೋರಿಸಿಕೊಟ್ರಿ, ಆ ಬೆಳಿಗ್ಗೆ ನೀರು ಬೇಕಾಗಿಲ್ಲ, ಇದನ್ನು ಬೇಕಾಗಿಲ್ಲ, ನೀವು ಸುಲಭ ಟೆನ್ಷನ್ ಮಾಡ್ಕೋತೀರಿ ಅಂತ ಹೇಳಿದಿರಲ್ಲ, ಅದು ನೂರಕ್ಕೆ ನೂರು ಖರೆ ಇದೆ ಸರ್ ಅದು.
ಹಾಂ ಹಾಂ
ಹಾಂ
ಸರಿ ಇದೆ. ಓಕೆ. ಸೊ ಇದು ಎಲ್ಲ ರೈತ ಬಾಂಧವರು ಅಳವಡಿಸ್ಕೊಳ್ಳಿ ಅಂತ ನಿಮ್ಮ ಮಾತಿದೆ. ಹಾಂ.
ಹಾಂ ಮಾತೇನು ಹಾಂ ಸರ್.
ಸೊ ಇದು ಒಂದು ಕ್ರಾಂತಿಕಾರವಾಗಿ.
ಕ್ರಾಂತಿಕಾರಾಗಿ ಬೆಳೆಯ ಬೆಳೆಯಕ ಬೇಕು ಸರ, ಬೆಳೀತದೆ.
Okay, thank you sir, thank you.
Thank you, ನಮಸ್ಕಾರ.